ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to my channel Spiritual Alchemy seven. ಇವತ್ತು ನಿಮಗೆಲ್ಲ ಗೊತ್ತಿರೋ ಹಾಗೆ ಅಮ್ಮಂದಿರ ದಿನ. ವಿಶ್ವದಾದ್ಯಂತ ತಾಯಂದಿರನ್ನು ಸೆಲೆಬ್ರೇಟ್ ಮಾಡುವಂಥ ಒಂದು ಅದ್ಭುತವಾದ ದಿನ ಅಲ್ವಾ? ಸೊ ನಿಮಗೆಲ್ಲ ಹ್ಯಾಪಿ ಮದರ್ಸ್ ಡೇ. ಸುಮಾರು ದಿನಗಳಿಂದ ತುಂಬ ಜನ ಹೆಣ್ಮಕ್ಳು ನನ್ನನ್ನು ಕೇಳಿದ್ದು ಪ್ರೆಗ್ನೆನ್ಸಿಗೆ ಒಂದು ವಿಡಿಯೋ ಮಾಡಿ ಪ್ಲೀಸ್ ಅಂತ. ಅದಕ್ಕೆ ಇವತ್ತು ಈ ವಿಡಿಯೋನ ಮಾಡೋಣ ಅಂದ್ಕೊಂಡೆ. ಇವತ್ತು ತುಂಬ ಚೆನ್ನಾಗಿರುತ್ತಲ್ವ, ಅಮ್ಮಂದಿರ ದಿನ ದಿನ ಆವತ್ತಿನ ದಿನ ಈ ಥರ ಒಂದು ವಿಡಿಯೋ ಮಾಡೋದಕ್ಕೆ ಸೂಕ್ತವಾಗಿರುತ್ತೆ ಅಲ್ವಾ ಅನ್ನಿಸ್ತು, ಅದಕ್ಕೆ ಮಾಡ್ತಿದ್ದೀನಿ. ಈ ಪ್ರೆಗ್ನೆಂಟ್ ಆಗೋದು ಅನ್ನೋದಿದೆಯಲ್ಲ, ಆ್ಯಕ್ಚುಲಿ ಮುಂಚೆ ಎಲ್ಲ ಅಷ್ಟು ಪ್ರಾಬ್ಲಮೇ ಆಗ್ತಾ ಇರಲಿಲ್ಲ, ಈಸಿಯಾಗಿ ಕನ್ಸೀವ್ ಆಗಿಬಿಡ್ತಾಯಿದ್ರು. ಬಟ್ ಇವಾಗ ಜನ್ರೇಷನ್ ಟು ಜನ್ರೇಷನ್ ಮುಂದಕ್ಕೆ ಹೋಗ್ತಾ ಹೋಗ್ತಾ ತುಂಬ ಕಷ್ಟ ಆಗ್ತಾಯಿದೆ. ಯಾಕೆಂದರೆ ಅವ್ರು ಹುಟ್ಟಿದಾಗಿಂದ ಅವರು ಬೆಳೆಯೋವಂಥ ಒಂದು ವಾತಾವರಣ, ಅವರು ತಿನ್ನೋವಂಥ ಆಹಾರ, ಅವರ ಲೈಫ್ ಸ್ಟೈಲ್, ಇದೆಲ್ಲದರ ಮೇಲೂ ಡಿಪೆಂಡ್ ಆಗುತ್ತೆ. ಪ್ಲಸ್ ಇನ್ನೊಂದೇನೆಂದರೆ ನಮ್ಮ ಚಕ್ರಾಸ್ ಎಲ್ಲ ಕೂಡ ನೀಟಾಗಿ ಬ್ಯಾಲೆನ್ಸ್ಡ್ ಆಗಿರಬೇಕು, ನಮ್ಮ ಲೈಫ್ ಸ್ಟೈಲ್ ಚೆನ್ನಾಗಿರಬೇಕು. ಎಲ್ಲವೂ ಚೆನ್ನಾಗಿದ್ದರೆ ಈಸಿಯಾಗಿ ಕನ್ಸೀವ್ ಆಗ್ಬೋದು, ಅದರಲ್ಲಿ ಪ್ರಾಬ್ಲಮ್ಮೇ ಇಲ್ಲ. ಸೊ ಈಗ ಫಸ್ಟ್ ಆಫ್ ಆಲ್ ನಿಮಗೆ ಕನ್ಸೀವಿಂಗಲ್ಲಿ ಪ್ರಾಬ್ಲಮ್ ಇದೆ ಅಂದ್ಕೊಳ್ಳಿ. ಕನ್ಸೀವಲ್ಲಿ ಪ್ರಾಬ್ಲಮ್ ಇದ್ದಾಗ ಫಸ್ಟು ಡಾಕ್ಟರ್ಸ್ ಹತ್ರ ಹೋಗಿ ಅವ್ರು ಏನು ಹೇಳ್ತಾರೆ ಅದನ್ನು ಕೇಳ್ಕೊಳ್ಳಿ. ನೀವು ಗಂಡ ಹೆಂಡತಿ ಇಬ್ಬರೂ ಏನು ಟ್ರೀಟ್ಮೆಂಟ್ ತಗೋಬೇಕೋ ತಗೊಂಡು ಅದರ ಜೊತೆಗೆ ನೀವು ಈ ಮ್ಯಾನಿಫೆಸ್ಟೇಷನ್ಗಳನ್ನು ಮಾಡಿಕೊಂಡಾಗ ಆ ಟ್ರೀಟ್ಮೆಂಟು ಈ ಮ್ಯಾನಿಫೆಸ್ಟೇಷನ್ಗಳು ಎಲ್ಲ ಸೇರಿ ನಿಮಗೆ ಒಂದು ಮುದ್ದಾದ ಮಗುನ ಕೊಡುತ್ತೆ. ಓಕೆನಾ? ನೀವು ಡಾಕ್ಟರ್ಸ್ ಹತ್ರ ಹೋಗ್ದೇ ನೀವು ಬರೀ manifestation ಮಾಡಿಕೊಂಡೇ ಮಾಡ್ತೀನಿ ಅಂದರೆ ಅದು ಎಲ್ಲಿವರೆಗೂ ಸಾಧ್ಯ ಆಗುತ್ತೋ ನನಗೆ ಗೊತ್ತಿಲ್ಲ. ಯಾಕಂದರೆ ಬಾಡಿಲಿ ಪ್ರಾಬ್ಲಮ್ಸ್ ಕೂಡ ನಾವು ಸರಿ ಮಾಡ್ಕೋಬೇಕಲ್ವಾ, ಹಾಗಾಗಿ ಹೇಳ್ತಿದ್ದೀನಿ. ಇನ್ನೊಂದೇನು ಗೊತ್ತಾ, ನಮ್ಮ ಚಕ್ರಾಸಲ್ಲಿ ಸ್ವಾಧಿಷ್ಠಾನ ಚಕ್ರ ಅನ್ನೋದು ನಮ್ಮ ರಿಪ್ರೊಡಕ್ಟಿವ್ ಸಿಸ್ಟಮ್ನ ಕಂಟ್ರೋಲ್ ಮಾಡುತ್ತೆ. ಆದ್ದರಿಂದ ನೀವು ಹೆಂಗ ಹೆಣ್ಮಕ್ಳೇ ಆಗಲಿ, ಅವರ ಗಂಡಂದರು ಗಂಡು ಮಕ್ಕಳೇ ಆಗಲಿ, ಇಬ್ಬರೂ ಕೂಡ ಅವರಲ್ಲಿ ಕೂಡ ಗಂಡು ಮಕ್ಕಳಲ್ಲಿ ಕೂಡ ಈ ಸ್ವಾಧಿಷ್ಠಾನ ಚಕ್ರ ಅಂದರೆ ರಿಪ್ರೊಡಕ್ಟಿವ್ ಸಿಸ್ಟಮ್ನ ಕರೆಕ್ಷನ್ ಮಾಡುತ್ತೆ. ಆದ್ದರಿಂದ ಯಾರ್ಯಾರು ಕನ್ಸೀವ್ ಈಗ ಹೆಲ್ದಿಯಾಗಿದ್ದು ವಿತೌಟ್ ಎನಿ ಕಾಂಪ್ಲಿಕೇಶನ್ ಕನ್ಸೀವ್ ಆಗೋವಂಥವ್ರೂ ಪರವಾಗಿಲ್ಲ, ಆ ಪ್ರೆಗ್ನೆನ್ಸಿ ಚೆನ್ನಾಗಾಗಲಿ, ಆ ನೈನ್ ಮಂತ್ ಜರ್ನಿ ಚೆನ್ನಾಗಾಗಲಿ, ಒಳ್ ಮಗು ತಾಯಿ ಮಗು ಇಬ್ಬರು ಚೆನ್ನಾಗಿರಲಿ, ಆರೋಗ್ಯವಾಗಿರಲಿ ಅಂತ ಅನ್ನೋದಕ್ಕೆ ಮುಂಚೆಯಿಂದನೇ ನೀವು ಮಾಡ್ಕೊಳ್ಳಿ. ಈ ಫಸ್ಟ್ ಪ್ರಿಫರೇ ಪ್ರಿಪ್ರೇಷನ್ ನೀವು ಬಿಫೋರ್ ಪ್ರೆಗ್ನೆನ್ಸಿ ಈ ಸ್ವಾಧಿಷ್ಠಾನ ಚಕ್ರ ಏನಿದೆ ಅದರದ್ದು ಮೆಡಿಟೇಷನಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ, ಆಯಿತಾ? ಯಾರಿಗೆಲ್ಲ ಪ್ರಾಬ್ಲಮ್ ಬರ್ತಿದೆ ಅವರು ಫಸ್ಟು ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ ಅವ್ರ ಟ್ರೀಟ್ಮೆಂಟ್ ತಗೊಳ್ತಾ ಸೈಡಲ್ಲೇ ಸ್ಕ್ರಿಪ್ಟಿಂಗ್ ಸ್ಟಾರ್ಟ್ ಮಾಡ್ಕೊಳ್ಳಿ. ಒಂದು ಅಫರ್ಮೇಷನ್, ನಾ ನಾನು ಆರೋಗ್ಯವಾಗಿದ್ದೀನಿ, ನನ್ನ ಪ್ರೆಗ್ನೆನ್ಸಿ ಶುರುವಾಗಿದೆ, ನಾನು ಆರೋಗ್ಯವ ಫಸ್ಟೇ ನೀವು ಮಗುವರೆಗೂ ಹೋಗಬೇಡಿ, ಫಸ್ಟು ನಿಮಗೆ ಪ್ರೆಗ್ನೆನ್ಸಿ ಸ್ಟಾರ್ಟ್ ಆಗಬೇಕು, ಆಮೇಲೆ ತಾನೇ ಮಗುವರೆಗೂ ಹೋಗೋದು. ಆದ್ದರಿಂದ ನಾನು ಆರೋಗ್ಯವಾಗಿದ್ದೇನೆ, ನನ್ನ ಪ್ರೆಗ್ನೆನ್ಸಿ ಆರೋಗ್ಯವಾಗಿ ಶುರುವಾಗಿದೆ ಅಂತ ಬರೆಯೋಕ್ಕೆ ಶುರು ಮಾಡಿ. ಎಷ್ಟಾಗುತ್ತೋ ಅಷ್ಟು ಬರೀರಿ. Three six nine method follow ಮಾಡಿ, five fifty five method follow ಮಾಡಿ. ಸ್ಕ್ರಿಪ್ಟಿಂಗ್ ಬರೆದಷ್ಟು ಏನಾಗುತ್ತೆ, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಅದು ರೀಚ್ ಆಗುತ್ತೆ. ಸಬ್ಕಾನ್ಷಿಯಸ್ ಮೈಂಡು ಅದನ್ನು ನಂಬುತ್ತೆ, ಹೌದು ಇವರ ಪ್ರೆಗ್ನೆನ್ಸಿ ಸ್ಟಾರ್ಟ್ ಆಗಿದೆ, ನಾನು ಅದನ್ನೇ ಕೊಡಬೇಕು ಇವ್ರಿಗೆ ಅಂತ ಅದು ಮಾಡೇ ಮಾಡುತ್ತೆ. ಆದ್ದರಿಂದ ಈ ಸ್ಕ್ರಿಪ್ಟಿಂಗ್ ಅನ್ನೋದು ತುಂಬ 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 important. Three six nine method ಮಾಡೋ ಹಾಗಿದ್ರೆ ಬೆಳಗ್ಗೆ ಎದ್ದ ತಕ್ಷಣ ಮೂರು ಸಲ, ಮಧ್ಯಾಹ್ನ ಊಟಕ್ಕೆ ಮುಂಚೆ ಅಥವಾ ಊಟ ಆದಮೇಲೆ ಆರು ಸಲ, ಮಲಗೋಕ್ಕೂ ಮುಂಚೆ ಒಂಬತ್ತು ಸಲ ಬರೀರಿ. Five fifty five method follow ಮಾಡೋ ಹಾಗಿದ್ರೆ ಐದು ದಿನ ಐವತ್ತೈದು ಸಲ ಬರಿಬೇಕು. ಈ ಥರ ನೀವು ಒಂದು ಸ್ಕ್ರಿಪ್ಟಿಂಗ್ ಮೆಥಡ್ ಫಾಲೋ ಮಾಡಿದಾಗ, ಬ ಜೊತೆಯಲ್ಲಿ ಒಂದು ಟ್ರೀಟ್ಮೆಂಟ್ಸನ್ನು ತಗೊಂಡಾಗ ಆ ಟ್ರೀಟ್ಮೆಂಟು ನಿಮಗೆ ಸಕ್ಸಸ್ಫುಲ್ಲಾಗಿ ಈ ಪ್ರೆಗ್ನೆನ್ಸಿನ ಸೇಫಾಗಿ ನೈನ್ ಮಂತ್ಸ್ ಜರ್ನಿ ಫುಲ್ಲಾಗಿ ಕಂಪ್ಲೀಟ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಆದ್ದರಿಂದ ಈ manifestation ಟೈಮಲ್ಲಿ ನೀವು ಈ ಥರ ಸ್ಕ್ರಿಪ್ಟಿಂಗ್ ಬರೀತೀರಿ ಅಲ್ವಾ, ಆ ಬರೆಯೋ ಟೈಮಲ್ಲಿ ನಿಮ್ಮ ಮೈಂಡ್ ಸೆಟ್ ಹೇಗಿರಬೇಕು? ಫುಲ್ಲಾಗಿ ಪಾಸಿಟಿವ್ ಆಗಿರಬೇಕು, ಲವಲವಿಕೆಯಿಂದ ಇರಬೇಕು. ನೀವು ಯಾರ ಮೇಲೂ ಕೋಪ ಮಾಡ್ಕೊಳ್ಳೋದು, ಜಗಳ ಮಾಡೋದು ಈ ಥರದ್ದೆಲ್ಲ ಮಾಡಬೇಡಿ. ಯಾಕೆಂದರೆ ತಾಯ್ತನ ಅಂದ್ರೇ ಕರುಣೆ, ಮಮತೆ ಅಲ್ವಾ. ಆ ಕರುಣೆ, ಮಮತೆ, ಪ್ರೀತಿ ಅನ್ನೋದೆಲ್ಲ ನಿಮ್ಮಲ್ಲಿ ಉಕ್ಕಿ ಬರಬೇಕು. ತಾಯ್ತನ ಅನ್ನೋದು ನಿಮ್ಮಲ್ಲಿ ಫಸ್ಟೇ ಶುರು ಆಗಿಬಿಡಬೇಕು. ನೀವು ಯಾವಾಗ ಸ್ಕ್ರಿಪ್ಟಿಂಗ್ ಮಾಡ್ತೀರೋ ಆವಾಗಲೇ ಶುರು ಆಗಬೇಕು ನಿಮ್ಮೊಳಗೆ ಆ ತಾಯಿ ಅನ್ನೋ ಫೀಲಿಂಗು. ನಿಮ್ಮ ಪ್ರೆಗ್ನೆನ್ಸಿ, ನಿಮ್ಮ ಗರ್ಭದಲ್ಲಿ ಮಗು ಇದೆ ಅನ್ನೋ ಫೀಲಿಂಗು ಶುರು ಆಗಬೇಕು. ವಿಜುವಲೈಸೇಷನ್ ಮಾಡಿ. ನೀವು ಬರೀತೀರಲ್ವಾ ಸ್ಕ್ರಿಪ್ಟಿಂಗು, ಅದ್ರ ಜೊತೆ ವಿಜುವಲೈಸೇಷನ್, ಕಣ್ಣು ಮುಚ್ಕೊಂಡು ಡೀಪಾಗಿ ಬ್ರೀದ್ ಇನ್ ಬ್ರೀದ್ ಔಟ್ ಮಾಡ್ತಾ ಸ್ಲೋ ಆಗಿ ನಿಮ್ಮ ಮೈಂಡಲ್ಲಿ ಬೇರೆ ಥಾಟ್ಸ್ ಎಲ್ಲ ಫೇಡ್ ಔಟ್ ಆಗೋವರೆಗೂ ಬ್ರೀದ್ ಇನ್ ಬ್ರೀದ್ ಔಟ್ ಮಾಡಿ. ಆಮೇಲೆ ನಿಧಾನಕ್ಕೆ ಶುರು ಮಾಡಿ. ನಿಮಗೆ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡ್ಕೊಂಡಿದ್ದೀರಾ, ಪಾಸಿಟಿವ್ ಬಂದಿದೆ, ಗಂಡ ಹೆಂಡತಿ ಇಬ್ಬರು ಫುಲ್ಲು ಖುಷಿಯಾಗಿದ್ದೀರಾ. ಎಷ್ಟು ಖುಷಿಯಾಗಿದ್ದೀರಾ ಅಂದರೆ ಮನೇಲಿ ಫ್ಯಾಮ್ಲೀಲಿ ಇಬ್ಬರು ಫ್ಯಾಮ್ಲೀಲಿ ಹಂಚ್ಕೊಂಡು, ಫ್ರೆಂಡ್ಸ್ ಜೊತೆ ಹಂಚ್ಕೊಂಡು ಖುಷಿ ಪಟ್ಟಿದ್ದೀರಾ. ಆಮೇಲೆ ಪ್ರೆಗ್ನೆನ್ಸಿ ಸ್ಟಾರ್ಟ್ ಆದಾಗ ನಿಮ್ಮಲ್ಲಿ ಚೇಂಜಸ್ ಆಗತ್ತೆ ಮೈಂಡಲ್ಲಿ, ಬಾಡೀಲಿ ಎಲ್ಲ. ಅದನ್ನು ಅನುಭವಿಸಿ.
ನಿಮ್ಮ ಹೊಟ್ಟೆಯಲ್ಲಿ ಒಂದು ಮಗು ಇರ್ ಇದ್ದಾಗ ಫೀಲಿಂಗ್ ಏನಿರುತ್ತೋ ನಿಮ್ಗದು ಅರ್ಥ ಆಗಲ್ಲ, ಆದರೂ ಪರವಾಗಿಲ್ಲ, ಹೊಟ್ಟೆಯಲ್ಲಿ ಮಗು ಇರೋ ಥರನೇ ಫೀಲ್ ಆಗಿ ನೀವು ಡೀಪಾಗಿ ಮನಸ್ಸಿಂದ ಫೀಲ್ ಆಗಿ, ನನ್ನ ಹೊಟ್ಟೆಯಲ್ಲಿ ನನ್ನ ಮಗು ಇದೆ, ಆಹ್ ಎಷ್ಟು ಚೆನ್ನಾಗಿದೆ ಈ ಫೀಲಿಂಗು, ಆ ಥರ ನನ್ನ ಪ್ರೆಗ್ನೆನ್ಸಿ ಸ್ಟಾರ್ಟ್ ಆಗಿದೆ, ಒಂದು ಒಂದೂವರೆ ತಿಂಗಳಾಗಿದೆ, ಮ ಎರಡು ತಿಂಗಳಾಗಿದೆ, ಚೆಕಪ್ಪಿಗೆ ಹೋಗ್ತಾ ಇದ್ದೀನಿ, ಡಾಕ್ಟರು ಎಲ್ಲ ಚೆನ್ನಾಗಿದ್ದೀರಾ, ತಾಯಿ ಮಗು ಆರೋಗ್ಯ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಈ ಥರ ವಿಜುವಲೈಸೇಷನ್ ಮಾಡ್ಕೊಳ್ಳಿ. ಸ್ಟಾರ್ಟಿಂಗಲ್ಲಿ ನಿಮ್ಮ ಕನ್ಸೀವ್ ಆಗಬೇಕು ಅಂದ್ಕೊಂಡ ಸ್ಟಾರ್ಟಿಂಗಲ್ಲಿ ಈ ರೀತಿ ಮಾಡ್ಕೊಳ್ಳಿ. ಒಂದು ಮೂರು ನಾಲ್ಕು ತಿಂಗಳು ಆದ ನಂತರ next next cycle, next trimester ಇರುತ್ತಲ್ವ, ಆ ನಾಲ್ಕು ಐದು ಆರು ತಿಂಗಳು ಅದನ್ನು ನೀವು ವಿಜುವಲೈಸ್ ಮಾಡ್ಕೋಬೇಕು. ಮಗು ಕದಲ್ತಾ ಇದೆ, ನಿಮಗೆ ಆ ಫೀಲಿಂಗ್ ತುಂಬ ಅದ್ಭುತವಾಗಿ ಅನ್ನಿಸ್ತಾ ಇದೆ, ಆರೋಗ್ಯವಾದ ಆಹಾರ ತಿಂತಾ ಇದ್ದೀರಾ, ಆ ಆಹಾರ ಮಗುನೂ ತಿಂತಾ ಇದೆ, ನಿಮ್ಮ ಎಮೋಷನ್ಸ್ ಎಲ್ಲ ತುಂಬ ಹ್ಯಾಪಿಯಾಗಿದೆ, ಅದೇ ಆ ಎಮೋಷನ್ಸೇ ನಿಮ್ಮ ಮಗು ಕೂಡ ಶೇರ್ ಮಾಡ್ಕೊಳ್ತಾ ಇದೆ. ಈ ರೀತಿ ಇರಬೇಕು ನಿಮ್ಮ ವಿಜುವಲೈಸೇಷನ್. ಈ ಸ್ಕ್ರಿಪ್ಟಿಂಗ್ ಮಾತ್ರ ಬರೆಯೋದು ಡೆಲಿವರಿ ಆಗೋವರೆಗೂ ಬಿಡಬೇಡಿ. ಕನ್ಸೀವ್ ಆಗೋವರೆಗೂ ನಾನು ಆರೋಗ್ಯವಾಗಿದ್ದೀನಿ, ನನ್ನ ಪ್ರೆಗ್ನೆನ್ಸಿ ತುಂಬ ಆರೋಗ್ಯವಾಗಿ ಶುರುವಾಗಿದೆ ಅಂತ ಇರಬೇಕು. ಒಂದು ಸಲ ನಿಮಗೆ ಪ್ರೆಗ್ನೆನ್ಸಿ ಸ್ಟಾರ್ಟ್ ಆಗುತ್ತೆ, ಸ್ಟಾರ್ಟ್ ಆದ ನಂತರ ಒಂದು ಮೂರು ತಿಂಗಳು ಇದು ಇದನ್ನೇ ಬರೀರಿ. ಮೂರು ತಿಂಗಳಾದ ನಂತರ ನನ್ನ ಪ್ರೆಗ್ನೆನ್ಸಿ ಮೂರು ತಿಂಗಳು ತುಂಬ ಚೆನ್ನಾಗಿತ್ತು, ಇನ್ನು ಮುಂದಿನ ಮೂರು ತಿಂಗಳು ಇನ್ನೂ ಚೆನ್ನಾಗಿದೆ, ನನಗೆ ಮಗುವಿನ ಒಂದು ಮೂಮೆಂಟ್ಸ್ ಎಲ್ಲ ಗೊತ್ತಾಗ್ತಾ ಇದೆ, ಆ ರೀತಿ ಬರ್ಕೊಳ್ಳಿ. ಸೊ ಆ ಒಂದೊಂದು ಸ್ಟೆಪ್ಪಲ್ಲೂ ಒಂದೊಂದು ಟ್ರೈಮಿಸ್ಟರಲ್ಲೂ ಅದನ್ನು ಅನುಭವಿಸಿ ನೀವು ಬರ್ಕೊಂಡಾಗ ನಿಮಗೆ ಖಂಡಿತ ಕನ್ಸೀವ್ ಆಗೇ ಆಗ್ತೀರಾ. ತುಂಬ ಮುದ್ದಾದ ಮಗುನ ನೀವು ಪಡ್ಕೊಂಡೇ ಪಡ್ಕೋತೀರ. ಆಮೇಲೆ ಬೆಳಿಗ್ಗೆ ರಾತ್ರಿ ಈ ಸ್ವಾಧಿಷ್ಠಾನ ಚಕ್ರ ಮೆಡಿಟೇಷನ್ ಅನ್ನೋದನ್ನು ಮಾತ್ರ ಬಿಡಬೇಡಿ. ಸಾರಿ, ಸೌಂಡ್ ಕೇಳಿಸ್ತದೆ. ಈ ಸ್ವಾಧಿಷ್ಠಾನ ಚಕ್ರ ಎಲ್ಲಿದೆ ಅಂದರೆ ನಮ್ಮ ನಾಭಿಯ ಕೆಳಗೆ ಬರುತ್ತೆ. ರೂಟ್ ಮೂಲಾಧಾರ ಚಕ್ರಕ್ಕೆ ಮೇ ಮೂರು ಇಂಚ್ ಮೇಲ್ ಬರುತ್ತೆ, ನಮ್ಮ ನಾಭಿಗಿಂತ ಮೂರು ಇಂಚ್ ಕೆಳಗೆ ಬರುತ್ತೆ. ಈ ಸ್ವಾಧಿಷ್ಠಾನ ಚಕ್ರ ಏನು ಮಾಡುತ್ತೆ ಅಂದರೆ ಹೆಣ್ಮಕ್ಳಲ್ಲಿ ಆ ಯೂಟ್ರಸ್ ಏನಿದೆ ಅದನ್ನು ಹೀಲ್ ಮಾಡುತ್ತೆ, ಕಂಟ್ರೋಲ್ ಮಾಡುತ್ತೆ. ಅದರಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಇದ್ದಾಗ ನಾವು ಅದನ್ನು ಕ ಮೆಡಿಟೇಷನ್ಸ್ ಮಾಡಿಕೊಂಡಾಗ ಈಸಿಯಾಗಿ ಹೀಲ್ ಮಾಡಿ ಕನ್ಸೀವ್ ಆಗೋದು ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಗಂಡು ಮಕ್ಕಳಲ್ಲೂ ಅವ್ರಿಗೇನಾದರೂ ಪ್ರಾಬ್ಲಮ್ಸ್ ಇದ್ದಾಗ ಆ ರಿಪ್ರೊಡಕ್ಟಿವ್ ಸಿಸ್ಟಮಲ್ಲಿ ಸರಿ ಮಾಡುತ್ತೆ. ಆದ್ದರಿಂದ ಬಿಫೋರ್ ಪ್ರೆಗ್ನೆನ್ಸಿ ಇಬ್ಬರೂ ಮಾಡಿ. ಪ್ರೆಗ್ನೆನ್ಸಿ ಸ್ಟಾರ್ಟ್ ಆದ ನಂತರ ಡೆಲಿವರಿ ಆಗೋವರೆಗೂ ಹೆಣ್ಮಕ್ಳು ಈ ಸ್ವಾಧಿಷ್ಠಾನ ಚಕ್ರದ ಮೆಡಿಟೇಷನ್ ನಿಮ್ಮ ನಾನು ಕೂಡ ಪೋಸ್ಟ್ ಮಾಡ್ತೀನಿ. ನಿಮಗೆ ಯೂಟ್ಯೂಬಲ್ಲಿ ತುಂಬ ತುಂಬಾ ವೀಡಿಯೋಸ್ ಸಿಗುತ್ತೆ. ನಿಮಗೆ ಯಾವುದು ಇಷ್ಟ ಆಗುತ್ತೋ ಆ ವಿಡಿಯೋನ ತಗೊಂಡು ಹಾಕ್ಕೊಂಡು ನೀವು ದಿನ ಬೆಳಗ್ಗೆ ರಾತ್ರಿ ನಿದ್ದೆ ಎದ್ದ ತಕ್ಷಣ ಮಲ್ಗೋಕ್ಕೂ ಮುಂಚೆ ವಿಜುವಲೈಸೇಷನ್ ಕೂಡ ಮಾಡ್ಕೊಳ್ಳಿ, ಈ ಮೆಡಿಟೇಷನ್ ಕೂಡ ಮಾಡ್ಕೊಳ್ಳಿ. ಆಮೇಲೆ ನೋಡಿ ನಿಮ್ಮ ಪ್ರೆಗ್ನೆನ್ಸಿ ತುಂಬ ಅದ್ಭುತವಾಗಿರುತ್ತೆ. ಆ ಪ್ರೆಗ್ನೆನ್ಸಿ ಸ್ಟಾರ್ಟ್ ಆದಾಗಿಂದ ನೀವು ಡೆಲಿವರಿ ಆಗೋವರೆಗೂ ಆ ಮೊಮೆಂಟನ್ನ ಈಚ್ ಆ್ಯಂಡ್ ಎವ್ರಿ ಸೆಕೆಂಡ್ನ ಎಷ್ಟು ಅದ್ಭುತವಾಗಿ ಎಂಜಾಯ್ ಮಾಡ್ತೀರಾ ಗೊತ್ತಾ? ಆ ಫೀಲಿಂಗ್ ಹೇಳಿದ್ರೆ ಗೊತ್ತಾಗಲ್ಲ, ಅನುಭವಿಸಿದಾಗನೇ ಗೊತ್ತಾಗೋದು. ಸೊ ನಿಮಗೆಲ್ಲ ದೇವರು ಒಳ್ಳೆ ಪ್ರೆಗ್ನೆನ್ಸಿ ಕೊಟ್ಟು, ಮುದ್ದಾದ ಮಕ್ಕಳನ್ನ ಕೊಟ್ಟು, ನಿಮಗೆ ಅಷ್ಟೈಶ್ವರ್ಯ ಆರೋಗ್ಯ ಎಲ್ಲವನ್ನ ಕೊಟ್ಟು ಕಾಪಾಡಲಿ ಅಂತ ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ. Thank you.